ನಟ ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ಪ್ರಯತ್ನ ಪಡಲಾಗಿದೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಹೇಳಿಕೆ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ಪ್ರಥಮ್ ಮುಖಕ್ಕೆ ಮಸಿ ಬಳಿಯೋದಕ್ಕೆ ಪ್ರಯತ್ನವನ್ನ ಪಡಲಾಗಿದೆ. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋ ಆರೋಪ. ದೊಡ್ಡಬಳ್ಳಾಪುರದಲ್ಲಿ ಮಸಿ ಬಳಿಯೋದಕ್ಕೆ ಪ್ರಯತ್ನ ಪಡಲಾಗಿದೆ. ಪೊಲೀಸ್ ಠಾಣೆ ಮುಂದೆಯೇ ಹೈಡ್ರಾಮಾ ನಡೆದಿರೋದು. ದಲಿತ ಸಂಘಟನೆಗಳಿಂದ ಮಸಿ ಬಳಿಯೋದಕ್ಕೆ ಪ್ರಯತ್ನ ಪಡಲಾಗಿದೆ. ಪೊಲೀಸ್ ವಿಚಾರಣೆ ಮುಗಿಸಿ ಹೊರಡುವಂತ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು. ಪ್ರಥಮ್ ವಿರುದ್ಧ ದಲಿತ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೊಡ್ಡ ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯ ಬಳಿ ಹೈಡ್ರಾಮಾ ನಡೆದಿದೆ.
ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್. ಒಂದು ಅವಕಾಶನಾರು ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಯಾವಾಗ ಮಾತಾಡ್ಬೇಕು?
ಕೇಳಿಸ್ಕೊಳ್ಳಿ. ಚುಚ್ಚೋಕ್ ಬಂದವರೇ
ಮಸಿ ಬಡೀರಿ.
ಚುಚ್ಚೋಕ್ ಬಂದವರೇ
ಮಸಿ ಬಡೀರಿ.
ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ನಾವು ನಿಮ್ಗೆ ಬೆಲೆ ಕೊಡ್ತೀವಿ. ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್. ಒಂದು ಅವಕಾಶನಾರು ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಯಾವಾಗ ಮಾತಾಡ್ಬೇಕು?
ಮಾಡಂಗಿಲ್ಲ ನೋಡು, ಹಂಗೆಲ್ಲ ಮಾಡಂಗಿಲ್ಲ. ಅವರು ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಇರಪ್ಪ ಮಂಜು.
ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶನಾರು ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಯಾವಾಗ ಮಾತಾಡ್ಬೇಕು?
ಹೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶನಾರು ಕೊಟ್ಟರೆ ತಾನೆ ನೆಕ್ಸ್ಟ್ ಕೇಳಬೇಕು. ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ ಚುಚ್ಚೋಕ್ ಬಂದವರೇ.
ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಪ್ರಥಮ್ ಅವರೇ ಸಂಪರ್ಕದಲ್ಲಿದ್ದಾರೆ. ಪ್ರಥಮ್ ಅವರೇ ನಮಸ್ಕಾರ. ಏನಿದು ಈ ರೀತಿಯಾಗಿ ಮಸಿ ಬಳಿಯೋದಕ್ಕೆ ಬಂದ್ರು, ಏನಾಯ್ತು ಆಗ?
ಏನೋ ಗೊತ್ತಿಲ್ಲ ಸರ್ ಅವ್ರಿಗೆ. ನಾನು ಏನ್ ಹೇಳಿ, ಇದೊಂದು ಒಬ್ಬ ವ್ಯಕ್ತಿ ಮೇಲೆ ಇಷ್ಟು ಕಾನ್ಸ್ಪಿರಸಿ ಮಾಡ್ತಾರೆ ಅಂತ ಅನ್ಕೊಂಡ್ರಲ್ಲ, ಅದು ಹಿಂಗಾಗತ್ತೆ ಅಂತಲೂ ಅನ್ಕೊಂಡ್ರಲ್ಲ.
ಹಾ
ನೀವೇ ನೋಡ್ತಾ ಇದೀರಾ ಮೂರ್ ದಿನದಿಂದ ಏನೇನ್ ಆಗ್ತಾ ಇದೆ ಅಂತ.
ಹಾ
ನಾನು ಏನು ಹೇಳಲ್ಲ, ಬಟ್ ಇಷ್ಟೊಂದು ಏನಕ್ಕೆ ಇಷ್ಟು ದ್ವೇಷ ಇಟ್ಕೊಂಡಿದಾರೆ ಗೊತ್ತಿಲ್ಲ. ನನಗೆ ಚುಚ್ಚೋಗ್ ಬಂದು ಸುಮ್ಮನೆ ಇರ್ಬೇಕು ಅನ್ನೋ ತರದಲ್ಲಿ ಅವ್ರದ್ದಿದೆ. ನಾ ಇನ್ನೇನ್ ಮಾಡ್ಲಿ? ನಾನು ಅಟ್ಲೀಸ್ಟ್ ಊರ್ಗ್ ಹೋಗ್ತೀನಿ ಅಂದ್ರೆ ಬಿಡ್ತಾ ಇಲ್ಲ.
ಹಾ
ನಾನು ಇನ್ನೇನ್ ಮಾಡ್ಲಿ? ಒಬ್ಬ ವ್ಯಕ್ತಿ ಮೇಲೆ ಇಷ್ಟೊಂದು ದ್ವೇಷ ಏನಕ್ಕೆ ಹೋದೆ? ಈ ಇಷ್ಟೊಂದು ಸಿನಿಮಾ ಟಾಕ್ಸಿಕ್ ಅನ್ ಗೊತ್ತಿಲ್ಲ, ಪೊಲಿಟಿಕ್ಸ್ ಅಲ್ಲಿ ನಡೀತಾ ಇತ್ತು. ಬಟ್ ಪಾಪ ಬಂದ್ರು, ತಳ್ಳಾಡಿದ್ರು, ಪಾಪ ಮಾಡ್ಲಿಲ್ಲ, ಬಳಿಲಿಲ್ಲ ಅವರು.
ಕರೆಕ್ಟ್.
ಆದ್ರೂ ಇಷ್ಟು ದ್ವೇಷ ಏನಕ್ಕೆ ಗೊತ್ತಿಲ್ಲ.
ಹಾ
I'm so sorry
Pratham, ನೀವೇನು ಹೇಳಿಕೆ ಕೊಟ್ಟಿದ್ರಿ? ಅಷ್ಟೊಂದು ದ್ವೇಷ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ?
ಸರ್. ನೀವೇ ನೋಡಿ ಸರ್, ನಾನೇನು ಹೇಳಲ್ಲ. ಹಂಗಲ್ಲ ಸರ್, ಅದು ತಿರ್ಚಿರೋದು ಏನೂ ಮಾಡಿಲ್ಲ. ಯಾರಾದ್ರೂ ಸಂವಿಧಾನ ಶಿಲ್ಪಿ ಬಗ್ಗೆ ನಾನು ಏನು, ದಯವಿಟ್ಟು ನೋಡಿ ಸರ್, ನಾನೇನು ಹೇಳಲ್ಲ.
ಅಲ್ಲ, ನೀವೇನು ಎಕ್ಸಾಕ್ಟ್ ಆಗಿ ಏನ್ ಮಾತಾಡಿದ್ದು ಅಂಬೇಡ್ಕರ್ ಅವ್ರ ಬಗ್ಗೆ?
ಯಾಕೆಂದ್ರೆ ಏನಾಗುತ್ತೆ ಗೊತ್ತಾ, ನಾನು ಏನು ಹೇಳೇ ಇಲ್ಲ ಅಂದಾಗ ಪದೇ ಪದೇ ಹಂಗ್ ಸರ್.
ಹಾ
ಈಗ ಒಂದು ವಿಷಯ ತಿರ್ಚೋ ಪ್ರಯತ್ನ ಪದೇ ಪದೇ ನಡೀತಾನೆ ಇದೆ. ಇವ್ರ ಫ್ಯಾನ್ಸ್ ಮೊದ್ಲಿಂದನೂ ಅಷ್ಟೇ ಹಾಗೆ ಮಾಡ್ಕೊಂಡಿದ್ದಾರೆ.
ಹಾ ಹಾ
ಸೊ ಅದು ಹೋಗ್ಲಿ ಬಿಡಿ, ನಾವೇನು ಮಾಡಕ್ಕಲ್ಲ, ನಮ್ಮ ಹಣೆ ಬರಹ ಅಂತ ಸುಮ್ಮನೆ ಇದ್ಬಿಡ್ಬೇಕಷ್ಟೇ. ಯಾಕೆಂದ್ರೆ ನಾವು ಅಷ್ಟೇ ಸಿನಿಮಾ ಮಾಡ್ತಾ ಇರ್ತೀವಿ ಅಂದಾಗ ಬಹಳ ಕಷ್ಟಪಟ್ಟು ಒಂದು ಸಿನಿಮಾ ಮಾಡ್ತಾ ಇರ್ತೀವಿ. ಏನಕ್ಕೆ ಇಷ್ಟು ದ್ವೇಷ, ಇಷ್ಟು ಟಾಕ್ಸಿಕ್ ನಮ್ ಚಿತ್ರರಂಗದಲ್ಲಿ ಆಗ್ಬಾರ್ದು? ಕನಿಷ್ಠ ಒಂದ್ ನೂರ್ ಜನ ಚಿತ್ರರಂಗದವ್ರಿಗೆ ಫೋನ್ ಮಾಡಿ ಸಮಾಧಾನ ಹೇಳಿದ್ರು. ಮತ್ತೆ ಇಷ್ಟು ದ್ವೇಷ ಇರುತ್ತೆ ನಮ್ ಚಿತ್ರರಂಗದಲ್ಲಿ, ಏನ್ ಗೊತ್ತಿಲ್ಲ.
ಹಾ
ಸಾರಿ, ಈ ಸಮಯದಲ್ಲಿ ಜೊತೆ ನಿಲ್ಲಕ್ ಆಗ್ತಿಲ್ಲ ಅಂದ್ರು. ನಾ ಅದಕ್ಕಂದೆ, ಆ ಬೇಡ ಬಿಡಿ, ಇನ್ನೊಂದು ಪ್ರಥಮ್ ನೀವ್ ಆಗಕ್ ಹೋಗ್ಬೇಡಿ, ನಿಮ್ಗೂ ತೊಂದ್ರೆ ಆಗದ್ ಬೇಡಿ ಅಂತ ಹೇಳಿ.
ಹ್ಮ್
ಎಷ್ಟೋ ಜನ ಲೇಡೀಸ್ ಕೂಡ ಮಾಡಿದ್ರು ಆರ್ಟಿಸ್ಟ್. ಇರ್ಲಿ ಬಿಡಿ, ಅದೆಲ್ಲ ಆಗತ್ತೆ, ಒಂದೊಂದು ಹಿನ್ನಡೆ ಆಗ್ಬೇಕು ಮನುಷ್ಯನ.
ಹ್ಮ್ ಪ್ರಥಮ್ ಅವರೇ, ಏನಾಗ್ ಗೊತ್ತಾ, ನೀವು ಇದಕ್ಕೆ ಇದಕ್ಕೆ ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ, ಲೈಕ್ ನೀವು ನೀವು ಯಾವತ್ತೂ ಕೂಡ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವವನ್ನ ಇಟ್ಕೊಂಡೇ ಮಾತಾಡ್ತೀರಿ. ಈಗ ಅದ್ ಯಾಕೆ ಹಂಗೆ ಹಿಂಗ್ ತಿಳ್ಕೊಂಡ್ರು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ.
ಅಲ್ಲ ಸರ್, ಅಲ್ಲಲ್ಲ ಕೇಳಿಸ್ಕೊಳ್ಳಿ ಸರ್, ಯಾರು
ಎಕ್ಸಾಕ್ಟ್ ಆಗಿ ನೀವು ನಮ್ಮ ವೀಕ್ಷಕರಿಗೆ ಹೇಳ್ಬಹುದು ನೀವೇನ್ ಹೇಳಿಕೆಯನ್ನ ಕೊಟ್ಟಿದ್ರಿ ಅಂತ.
ಸರ್ ದಯವಿಟ್ಟು ಆಡಿಯೋ ನೀವು ಎಲ್ಲಿದೆ ಸರ್ ಆಡಿಯೋ? ಏನೂ ಇಲ್ಲ, ಇವ್ರು ತಿರುಚ್ತಾ ಇರುತ್ತೆ ಸರ್. ನಾನು ಏನ್ ಹೇಳಿ ಹೇಳಿ ಒಬ್ಬ ವ್ಯಕ್ತಿ ಸರ್, ನಾನು ಏನೂ ಹೇಳಿಲ್ಲ ನೋಡಿ.
ಏನ್ ಹೇಳ್ತಿದಾರೆ ಅವರು, ನೀವ್ ಏನಂದ್ರಿ ಅಂತೆ? ಹ
ಚುಚ್ಚದವನ್ಗೆ ಈಗ ನನ್ನ ಮೇಲೆ ಗಲಾಟೆ ಚುಚ್ಚಕ್ ಬಂದವನೇ ಹೋಗಿ ನನ್ ಮೇಲೆ ಕೇಸ್ ಕೊಟ್ಬಿಟ್ಟಿದ್ದಾನೆ. ನಮ್ ಸಂವಿಧಾನ ಬರ್ದಂತ ಅಂಬೇಡ್ಕರ್ ಸರ್ ನೋಡಿ ಸರ್, ಹಿಂಗೆಲ್ಲಾ ಮಾಡ್ಕೊಂಡು ಹಿಂಗ್ ಮಾಡ್ತಾರೆ. ಇನ್ನೊಂದ್ ಅರವತ್ತು ವರ್ಷ ಆದ್ಮೇಲೆ ನಾನು ಬರ್ತೀನಿ ಸರ್, ಇಬ್ರು ಸ್ವರ್ಗದಲ್ಲಿ ಸಿಕ್ಕಿ ಡಿಸ್ಕಸ್ ಮಾಡೋಣ.
ಹ್ಮ್
ನೋಡಿ ನೀವು ಕೊಟ್ಟಂತ ಇದನ್ನ ಎಷ್ಟು ಮಿಸ್ಯೂಸ್ ಮಾಡ್ಕೊತಾ ಇದಾರೆ ಅಂದ್ರೆ, ಚುಚ್ಚೋಕ್ ಬಂದ್ರೆ ಅವರೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರು ನಾನು ಹೋಗಕ್ಕೂ ಮುಂಚೆ. ನಾನು ಐದ್ ದಿನ ಬಿಟ್ಟು ಲೇಟ್ ಆಗಿ ಕೊಟ್ಟೆ, ಕೊಡಕ್ಕೂ ಮುಂಚೆ ಅವರೇ ನನ್ ಮೇಲೆ ಕೊಟ್ಬಿಟ್ರು.
ಹಾ ಹಾ ಹಾ
ಸರ್ ನೀವು ಕೊಟ್ರ ಸಂವಿ ಸಂವಿಧಾನದಲ್ಲಿ ಇಷ್ಟೆಲ್ಲ ಸಹಕಾರ ಮಾಡ್ಕೊಟ್ಟು ನೋಡಿ, ನನ್ನ ಮೇಲೆ ಚುಚ್ಚಕ್ ಬರ್ತಾರೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ. ಸಿನಿಮಾ ಟಾಕ್ಸಿಕ್ ಆಗೋಗಿದೆ.
ಹ್ಮ್
ಇನ್ನೊಂದು ಅರವತ್ತು ವರ್ಷ ಆದ್ಮೇಲೆ ನಾನು ಸ್ವರ್ಗಕ್ಕೆ ಬರ್ತೀನಿ ಸರ್, ಇದ್ರ ವಿಚಾರ ಅಲ್ಲೇ ಡಿಸ್ಕಸ್ ಮಾಡೋಣ. ಹೇಗಿದ್ರೆ ನಾನು ಒಳ್ಳೆ ಹುಡುಗ, ಸ್ವರ್ಗಕ್ಕೆ ಬರ್ತೀನಿ, ನೀವು ಅಲ್ಲೇ ಇರ್ತೀರ, ಒಳ್ಳೇದಾಗ್ಲಿ ಅಂತ ಹೇಳ್ದೆ ಅಷ್ಟೇ.
ಹಾ
ಇದ್ರಲ್ಲಿ ಏನ್ ತಪ್ಪಿದೆ ದೇವರಾಣೆ ಗೊತ್ತಿಲ್ಲ.
ಅದ್ರಲ್ಲಿ ಏನ್ ಏನ್ ಅದು ಅವಮಾನ ಅಂತ ಕಾಣಿಸ್ತು ಅವ್ರಿಗೆ ಅಂತ ಗೊತ್ತಾಗ್ತಿಲ್ವಲ್ಲ.
ಇಲ್ಲ ಇಲ್ಲ ಅದು ಇಲ್ಲ ಇಲ್ಲ ಹಾಗಲ್ಲ. ಅದ್ರಲ್ಲಿ ಯಾವ್ದಾದ್ರು ಒಂದ್ ಪದ ಕಟ್ ಮಾಡಿದ್ರೆ ಅದು ಅವ್ರಿಗೆ ಅವ್ರ ಮೊದ್ಲಿಂದಾನು ಹಾಗೆ ಚಾಳಿ.
ಹಾ
ಆ ಅದೇನ್ ಪಾಪ ಇರೋದು ತೊಂದ್ರೆ ಮಾಡಿಲ್ಲ ಪಾಪ ದಲಿತ ಸಂಘಟನೆ, ನಾವು ಹಂಗೆ ಅವ್ರನ್ನ ಬ್ಲೇಮು ಮಾಡ್ಬಾರ್ದು.
ಹ್ಮ್
ನಿಜವಾಗ್ಲೂ ಯಾರಿಗಾರು ಬೇಜಾರಾಗಿದೆ ಸರ್, ಸೀರಿಯಸ್ಲಿ ಯಾರಾದ್ರೂ ಟುಡೇ ಇಷ್ಟೆಲ್ಲ ನನಗೂ ಸಿನಿಮಾ ಹೀರೋ ಆಗೋಕೆ ಒಂದು ಅವಕಾಶ ಸಿಕ್ಕಿದೆ ಅಂದ್ರೆ ಅದು ನಾನು because of Ambedkar ಅಂತ ಭಾವಿಸ್ತೀನಿ.
ಹ್ಮ್
ಅವ್ರು ಕೊಟ್ಟ ಸಂವಿಧಾನದಲ್ಲಿ ಇವ್ರೇನಕ್ಕೆ ಹಂಗ್ ತಿರ್ಚಿದಾರೋ ಗೊತ್ತಿಲ್ಲ, ಅವ್ರಿಗೂ ಒಳ್ಳೇದಾಗ್ಲಿ.
ಹ್ಮ್ ಈಗ ನೀವು ಅವರೆಲ್ಲರೂ ಬಂದಾಗ, ಪ್ರಥಮ್ ಅವರೇ, ಅವರೆಲ್ಲರೂ ಬಂದಾಗ ಪೊಲೀಸ್ ಠಾಣೆ ಎದುರು ನೀವೇನೋ ಹೇಳೋದಕ್ಕೆ ಟ್ರೈ ಮಾಡಿದ್ರಿ ಅವ್ರಿಗೆ.
ಬಟ್ ಬಹಳ ಶಾಂತವಾಗಿ ಮಾತಾಡಿದೆ. ಹೌದು, ಅವ್ರು ಕೇಳೋ ಪರಿಸ್ಥಿತಿಲಿ ಇರಲ್ಲ. ಅದು ಏನಾಗಿತ್ತು ಗೊತ್ತಾವಿಲ್ಲ, ಪಾಪ ಅವ್ರಿಗೆ ಯಾರು ಏನ್ ಹೇಳಿದ್ರು ಅದನ್ನ ನಾವು ತಪ್ಪು ಅಂತಲೂ ಹೇಳಕ್ಕಾಗಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ಮೇಲೆ ಇಷ್ಟು ದ್ವೇಷ ನನ್ ಮೇಲೆ ಏನಕ್ಕೆ ಹಿಂಗ್ ಮಾಡ್ಕೊಂಡ್ರು ಗೊತ್ತಿಲ್ಲ. ಈ ಫೋರ್ ಡೇಸ್ ತ್ರೀ ಡೇಸ್ ಇಂದಂತೂ ಫೋರ್ ಡೇಸ್ ಇಂದ ಅಂದ್ರೆ ಇವ್ರ ಪೇಜಲ್ಲಿ ಹಾಕೋಕ್ ಶುರು ಮಾಡಿದಾಗಿಂದ ಶುರುವಾಗಿರೋದು.
ಹ್ಮ್
ಸೊ ನಡೀತಾ ಇದೆ.
ಹ್ಮ್.